ಮೊದಲನೇದಾಗಿ ಕರ್ನಾಟಕ ಕ್ರಾಂತಿಕಾರಿ ಚಾನಲ್ಗೆ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ನಾನು ಒಂದು 300 ಹೆಚ್ಚಿನ ಕೆಲಸ ಕೊಡಬೇಕು ಹೇಳು, ಅವ್ರ ಕೈ ತುಂಬ ಸಂಬಳ ಕೊಡಬೇಕು ಅಂತಕ್ಕಂಥದ್ದು ಒಂದೊಂದು ಸುಮಾರು 25 ವರ್ಷಗಳ ಹಿಂದಿನ ಕನಸು. ಈ ತಾಲೂಕಿನಲ್ಲಿ ಏನಾಯ್ತು ಅಂದರೆ, ಎಲ್ಲ ರಾಜಕೀಯದ ಲೀಡರ್ಗಳು ಏನು ಮಾಡ್ತಾಯಿದ್ರು ಅಂದರೆ, ಎಲ್ಲ MLAಗಳು ಆಗ್ಬೇಕಾದ್ರೆ ನಾನು ಆ ಫ್ಯಾಕ್ಟ್ರಿ ಮಾಡ್ತೀನಿ, ಗಾರ್ಮೆಂಟ್ಸ್ ಮಾಡ್ತೀನಿ, ನಮಗೆಲ್ಲ ಓಟ್ ಹಾಕಿ ಇದಾಕಿ ಅಂತ ಹೇಳ್ಬಿಟ್ಟು ಎಲ್ಲರೂ ಆಶ್ವಾಸನೆ ಕೊಟ್ಟು MLAಗಳು ಆಗ್ತಾಯಿದ್ರು, ಸುಮಾರು ಜನ MLAಗಳು. ನಾನು ಒಂದು ಚಿಕ್ಕ ಹುಡುಗನ ಬಾಲ್ಯಾವಸ್ಥೆಯಿಂದ ಕೇಳಿಸ್ಕೊಂತಲೇ ಇದ್ದೆ, ಈ ತಾಲೂಕಿಗೆ ಯಾರ್ಯಾರು ಮಾಡ್ತಾರೆ, ಏನೋ ಒಂದು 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 ಕೆಲಸ ಕೊಡ್ತಾರೆ ಗ್ರಾಮಾಂತರ ಪ್ರದೇಶಕ್ಕೆ ಅಂತ. ಅವರೆಲ್ಲ MLAಗಳು ಆಗೋರು, ಗೆಲ್ಲೋರು, ಎಲ್ಲ ಕ್ಲೀನಾಗೆಲ್ಲ ಬೆಂಗಳೂರು ಕಡೆಗೆ ಹೋಗೋರು. ಅದ್ರ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ. ನಾನು ಚುನಾವಣೆ ವಿಚಾರವಾಗಿ ಏನು ಮಾಡಿದೆ, ಸುಮಾರು ಜನಕ್ಕೆ ರಾಜಕೀಯದ MLAಗಳಿಗೆ ನಾನು ದೊಡ್ಡ ದೊಡ್ಡ MPಗಳಿಗೆ ನಾನು ಐಡಿಯಾ ಕೊಡ್ತಲೇ ಇದ್ದೆ. ಯಾರೋ ನಿಮ್ಮಂಥ ಪುಣ್ಯಾತ್ಮರು ಏನಂದ್ರು, ಸುಮ್ಮನೆ ಎಲ್ಲರಿಗೂ ಯಾಕೆ ಐಡಿಯಾ ಕೊಡ್ತೀಯಾ, ನೀನೇ ಉಪಯೋಗಿಸು ಅಂತ ಹೇಳ್ಬಿಟ್ಟು ಸುಮಾರು 2 ವರ್ಷಗಳಿಂದ ಕೂತ್ಕೊಂಡು ನಾನು ಒಬ್ಬನೇ ಯೋಚನೆ ಮಾಡಿ ಈ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡ್ಬೇಕಾದ್ರೆ ನಮ್ಮ ಉದ್ದೇಶ ಅಂದರೆ, ನಾನು ಕಷ್ಟಪಟ್ಟು ಮಾಡಿರ್ತಕ್ಕಂಥ ಒಂದು, ನಾನು ಬೇರೆಯವರಿಗೆ ಬಡ್ಡಿ ಕಟ್ಟಿ ಮಾಡಿರ್ತಕ್ಕಂಥ ಒಂದು ಸೈಟನ್ನೇ ಮಾರಿ, ಸೈಟ್ ಮಾರಿಬಿಟ್ಟು ಸುಮಾರು ಅದನ್ನ ಸೈಟಿನ ದುಡ್ಡನ್ನು ತಂದು ಹಾಕಿ ನಾನು ಈ ಫ್ಯಾಕ್ಟ್ರಿ ಮಾಡಿದೆ.
SLV.
SLV apparels ಅಂತ ಒಂದು ಫ್ಯಾಕ್ಟ್ರಿ ಮಾಡಿದೆ.
ಫುಲ್ ಫಾರ್ಮ್ ಏನು ಸರ್ ಅದು SLV?
SLV apparels, Lakshmi Venkateshwara ಅಂತ. ಹಾಗೂ ನಮ್ಮ ದಿವಂಗತ ಭದ್ರಮಾಜಿಯವರು 1997ರೊಳಗೆ ಕೋಳಿ ಉದ್ಯಮವನ್ನು ಸ್ಥಾಪಿಸ್ತಾರೆ ನಮ್ಮ ಮಾತಾಜಿಯವರು. ಆವತ್ತ ಮೂಲ ದೇಶದ ಎಲ್ಲರಿಗೆ ಅವರು 2009ರಲ್ಲಿ ತೀರೋಗ್ತಾರೆ ಅವರು. ಅಲ್ಲಿವರೆಗೂ ನಂದು ಮೂಲ ಉದ್ದೇಶ, ನಾನು ನನ್ನ ಕನಸನ್ನು ನನಸಾಗಲಿಲ್ಲ ಅಂತ ಹೇಳಿ ಇದು ನಾನು ಕಾರ್ಖಾನೆ ಮಾಡಬೇಕು ಅಂತ ಹೇಳಿ ಈ ಒಂದು ಗಾರ್ಮೆಂಟ್ಸನ್ನು ನಾನು ಭಾರಿ ಹೋರಾಟ ಮಾಡಿದೆ. ಒಂದು ಬೆಂಗಳೂರಿಂದ ಏನು ಮಾಡಿದೆ, ಒಬ್ಬ ಪಾರ್ಟಿ ಕರೆಸ್ದೆ ಸರ್. ಸುಮಾರು ಈಗ 3 ತಿಂಗಳಿಂದ ಆಚೆ ಅದು 3 ತಿಂಗಳು ಫ್ಯಾಕ್ಟ್ರಿ ಮಾಡಿಬಿಟ್ಟು ನಂಗೆ ಕೊಟ್ಟು ಫ್ಯಾಕ್ಟ್ರಿ ಮಾಡೋಕ್ಕಲ್ಲ ಅಂತ ಬಿಟ್ಟೋದ. ಫ್ಯಾಕ್ಟ್ರಿ ಒಂದು ಭಾರಿ ಕಣ್ಣೀರಿನ ದುಃಖ, ನಾನು ಕೊಟ್ಟಂಥ ಆಶ್ವಾಸನೆ ಇದಾಗೋಯ್ತಲ್ಲ ಅಂತ ಹೇಳಿ ತಿರ್ಗಾ ನನ್ನ ಜಾಗ ಮಾರಿದ ದುಡ್ಡುಗಳನ್ನು ತಂದು ಕೊಟ್ಬಿಟ್ಟು ಮಿಷಿನರೆಲ್ಲ ವಹಿಸ್ಕೊಂಡೆ. ನನಗೆ ಈಗ ಆಗುವಗಳ ಬಗ್ಗೆ ಗೊತ್ತಿರಲಿಲ್ಲ. ಏನು ಮಾಂತೇಶ್ ಸಾರು ಅಂತ ಏನಿದ್ರು ಅವರೇ ನಂಗೆ ಗುರುಗಳಿದ್ದಂಗೆ. ನಾನು ಓನರ್ ಇರ್ಬೋದು, ನನಗೆ ಇದ್ರ ಬಗ್ಗೆ
ಲಿಮಿಟೆಡ್ ನಾಲೆಜ್.
ಏನೇನು ಇರಲಿಲ್ಲ ಸರ್ ಐಡಿಯಾ. ಅವ್ರು ಕೂಡ ಕಲ್ತ್ಕೊಂಡು ನಂಗೆ ಕೋಳಿ ಉದ್ಯಮ ಮಾತ್ರ ಗೊತ್ತಿತ್ತು. ಇದ್ರ ಬಗ್ಗೆ ತಿಳ್ಕೊಂಡು ಸುಮಾರು ಈಗ ಸರ್ 80 ಜನ ಕೆಲಸ ಕೊಟ್ಟಿದ್ದೀನಿ ಸರ್. ಇವತ್ತು ನಾವು 9ನೇ ತಾರೀಕಿಂದ 10, 11, 12ರೊಳಗೆ ನಾವು ಸ್ಯಾಲ್ರಿನ ಕೊಡಬೇಕಾದ ಇರ್ತದೆ ಅವ್ರಿಗೆ. ಇದು 4ನೇ ಸ್ಯಾಲ್ರಿ ಸರ್, 4ನೇ ಸ್ಯಾಲ್ರಿ ಕೊಡ್ತಾ ಇದ್ದೀನಿ ಎಂಪ್ಲಾಯೀಸ್ಗಳಿಗೆ. ನಾನು ಇನ್ನೂ ಏನು ಎಲ್ಲ ಗ್ರೇಡಿಂಗ್ ಮಾಡಿ ಗ್ರಾಮಾಂತರ ಪ್ರದೇಶದಲ್ಲಿ ಟ್ರೈನಿಂಗ್ ಸ್ಕೂಲ್ ಮಾಡಬೇಕು ಅಂತ, ಈ ಗ್ರಾಮಾಂತರ ಪ್ರದೇಶದಲ್ಲಿ ಯಾವ್ದಾರು ಒಂದು ರಾಜಕೀಯದ ಲೀಡರ್ಗಳು ಹಿಡ್ಕೊಂಡು, ಮಿನಿಸ್ಟರ್ಗಳು ಹಿಡ್ಕೊಂಡು, ಯಾವ್ದಾರು ಒಂದು ಅಧಿಕಾರಿಗಳು ಹಿಡ್ಕೊಂಡು, ಇನ್ನು ಗಾರ್ಮೆಂಟ್ಸ್ ಲೆವೆಲ್ ಏನಾಗ್ತದೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಬರೀ ಸಾಫ್ಟ್ವೇರು, ಬರೀ ಅದ್ರ ಬಗ್ಗೆ ಹೋಗ್ತಾ ಇದ್ದಾರೆ, ಕಂಪ್ಯೂಟರ್ ಬಗ್ಗೆ. ಇದು ಗ್ರಾಮಾಂತರ ಪ್ರದೇಶಗಳಲ್ಲಿ ಇದ್ರ ಬಗ್ಗೆನೂ ಐತೆ ಅಂತ ಹೇಳ್ಬಿಟ್ಟು ಈಗ ನೋಡಿ ದೊಡ್ಡ ದೊಡ್ಡ ಮಾರ್ವಾಡಿಗಳು, ಸೇಟುಗಳು ಮಾತ್ರ ಗಾರ್ಮೆಂಟ್ಸ್ ಮಾಡ್ತಿದ್ರು. ಇಲ್ಲಿ ಒಬ್ಬ ನಾನು ಹಳ್ಳಿ ಸ್ವಲ್ಪ ಒಬ್ಬ ಕೃಷಿಕರ ಮಗ ಸರ್ ನಾನು.
ನಾನು ಕೃಷಿಕರನ್ನು, ಕೃಷಿ ಬಿಟ್ಟರೆ ನನಗೆ ಬೇರೆ ಏನೂ ಗೊತ್ತಿರಲಿಲ್ಲ. ನಾನು ಕೂಡ BSc ಸೂಕ್ಷ್ಮ ಜೀವಾಣುವಿಜ್ಞಾನ ಪದವಿಯನ್ನು ಪಡೆದಿದ್ದೀನಿ ಸರ್. ಅದು ಬರೆದು ನನ್ನ ಮಾಡಬೇಕಾಯ್ತು ಬೇರೆ ಫ್ಯಾಕ್ಟ್ರಿ, ನಾನು ಬಂದಿದ್ದೆ ಬೇರೆ ಬೇರೆ ಉದ್ದೇಶಕ್ಕೆ ಬಂದು ಇದನ್ನ ಕೊಡಲೇಬೇಕು ಅಂತ ಹೇಳಿ ಆಶ್ವಾಸನೆ ಕಟ್ಟಿ ನಾನು ಎದೆ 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 ಕಟ್ಟಿ ನಿಂತಿದ್ದೀನಿ ಸರ್. ಗ್ರಾಮ ಪ್ರದೇಶಕ್ಕೆ ಇನ್ನೂ ಕೊಡಬೇಕು, ಉದ್ಯೋಗ ಕೊಡಬೇಕು ಅಂತ ಈಗ ಉದ್ಯೋಗ ಬರ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ ಸರ್. ಅವ್ರು ಟ್ರೈನಿಂಗ್ ಸ್ಕೂಲ್ ಆಗ್ಬೇಕಲ್ಲ. ಟ್ರೈನಿಂಗ್ ಸ್ಕೂಲ್ ಅಂದರೆ ಈಗ ಎಲ್ಲದೂ ಟ್ರೈನಿಂಗ್ ಸ್ಕೂಲ್ ಆದರೆ ಅವ್ರನ್ನ ಎಂಪ್ಲಾಯ್ಸ್ಗಳನ್ನು ಮಾಡ್ಕೊಂಡು ಗೌರ್ಮೆಂಟಿನ ಸವಲತ್ತನ್ನು ಉಪಯೋಗಿಸ್ಕೊಂಡವ್ರನ್ನ ಅದನ್ನು ಬೇರೆ ಯಾರಿಗಾರು ಹೇಳ್ಕೊಟ್ಟು ಟ್ರೈನಿಂಗ್ ಸ್ಕೂಲ್ ಮಾಡಿ ಸುಮ್ಮನೆ ಈಗ ಎಲ್ಲ ನೀವು ನೋಡಿದ್ರೆ ಕಂಪ್ಯೂಟರ್ ಇಟ್ಕೊಂಡು ಇದು ಮಾಡ್ತಿದ್ದಾರೆ. ಬರೀ ಕಂಪ್ಯೂಟರ್ ಕಂಪ್ಯೂಟರ್ ಅಂದ್ರೆ ಆಗಲ್ಲ. ಅದಕ್ಕೋಸ್ಕರ ಮೂಲ ಉದ್ದೇಶ ಸರ್. ಇನ್ನೂ ನಾನು ಉನ್ನತ ಮಟ್ಟ ತಗೊಂಡೋಗ್ಬೇಕು ಅಂತ ಹೇಳಿ ಸಂಸ್ಥೆಗೋಸ್ಕರ ಎದೆಗೊಟ್ಟು ದುಡಿಬೇಕು ಅಂತ ಹೇಳ್ಬಿಟ್ಟು ನಾನು ಇದು ಮಾಡ್ತಾ ಇದ್ದೀನಿ.
ಸರ್, ನಿಮ್ಮದು ಟ್ರೈನಿಂಗ್ ಸ್ಕೂಲ್ ಮಾಡೋಕ್ಕೆ ಇದೇ ಬಿಲ್ಡಿಂಗ್ ಬಿಲ್ಡಿಂಗ್ ಇನ್ನೂ ಜಾಸ್ತಿ ಇದೆಯಾ?
ಸರ್, ಬಿಲ್ಡಿಂಗ್ ಪಕ್ಕದ ಜಾಗ ಇದೆ. ಆಮೇಲೆ ಬೇರೆ ಯಾರು ಮಾಡ್ತೀವಿ ಅಂದ್ರೆ, ಟ್ರೈನಿಂಗ್ ಸ್ಕೂಲ್ ಮಾಡ್ತೀವಿ ಅಂದರೆ ಗಾರ್ಮೆಂಟ್ಸ್ ಅದಕ್ಕೆ ಗೌರ್ಮೆಂಟು ಯೋಜನೆ ಒಂದು ಸವಲತ್ತು ಕೊಡುತ್ತೆ ಅದಕ್ಕೆ ಟ್ರೈನಿಂಗ್ ಸ್ಕೂಲ್. ಆ ಟ್ರೈನಿಂಗ್ ಅಪ್ರೆಂಟಿಸ್ ಅವರಿಗೆ ಅದು ಮಾಡ್ಕೊಂಬಂದು ಇದು ಮಾಡಬೇಕು ಅಂತ ಮಾಡಿದ್ದೀನಿ ಸರ್.
ಅಪ್ರೆಂಟಿಸ್ ಅಂತ.
ನಾನು ಈಗ ಈ ರಾಜ್ಯದ ನನಗೆ ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರನ್ನ ಅಮ್ಮನವರು ಅಂತ ಕೇಳ್ಕೊಂಡಿದ್ದೀನಿ. ಅವರು ಕೂಡ ಒಂದ್ಸಲ ಪೂಜೆ ಬರ್ತೀವಿ ಅಂತ ಹೇಳಿದ್ದಾರೆ. ಅವರು ಸಣ್ಣ ಕೈಗಾರಿಕೆ ಆದ್ರಿಂದ ಅವ್ರ ಹತ್ರ ಹೋಗಿ ನಾನು ಅವ್ರ ಹತ್ರ ಬೇಡ್ಕೊಂಡು ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರನ್ನ, ನಾನು ಅವ್ರ ಅಭಿಮಾನಿ ಯಾವತ್ತೂ ಕೂಡ ಇದೆ. ನಾನು ಇವತ್ತು ಕೂಡ ಅವ್ರು ನೋಡಿಲ್ಲ, ಬರೀ ಮೊಬೈಲಲ್ಲಿ ಸರ್ ಮೇಡಮ್ ಅವರೇ ಹಿಂಗೆ ಅಂತ ಅಮ್ಮರೇ ಅಂತ ಅಮ್ಮ ಅಂತ ಮಾತಾಡಿಸ್ತೀನಿ ಅವ್ರನ್ನ. ಅವರು ಕೂಡ ಒಂದ್ಸಲ ಬರ್ತೀವಿ ಅಂತ ಹೇಳಿದ್ದಾರೆ. ಈಗ ಅವ್ರಿಗೆ ಈಗ ನಮ್ಮ ಭಾರತ ದೇಶದಲ್ಲಿ ಅವರಿಗೆ ಸಣ್ಣ ಕೈಗಾರಿಕೆಗಳನ್ನು ಕೊಟ್ಟಿದ್ದಾರೆ. ಸಣ್ಣಗಳಿಂದ ಉಪಯೋಗಿಸ್ಕೊಂಡಾಗ ಅವ್ರಿಗೊಂದ್ಸತಿ ಹೇಳಿ ಅವ್ರ ಹತ್ರ ಹೋಗಿ ಮಾತಾಡ್ಬಿಟ್ಟು ಅವ್ರನ್ನ ಕರೆಸಿ ಇದು ಮಾಡಬೇಕು ಅಂತ ಮಾಡಿದ್ದೀನಿ ನಾನು.
ಎಷ್ಟು ಮಿಷನ್ ಇದೆ ಸರ್ ಇಲ್ಲಿ?
ಏನು ಮೇಡಮ್?
ಮಿಷನ್ಸ್ ಎಷ್ಟಿದೆ?
ಟೋಟಲ್ ಈಗ ಸರ್ ಫಿನಿಶಿಂಗು ಮತ್ತು ಇದು 40ರಿಂದ 50 ಮಿಷಿನ್ಗಳಿದ್ದಾವೆ ಸರ್. ಕಟಿಂಗು ಬೇರೆ ಕಟಿಂಗ್ ವಿಭಾಗ ಇದೆ, ಆಮೇಲೆ ಸ್ಟಿಚಿಂಗ್ ವಿಭಾಗ ಇದೆ, ಫಿನಿಶಿಂಗ್ ಮತ್ತು ಪ್ಯಾಕಿಂಗ್ ಇದೆ, ಎಲ್ಲ ಸೇರಿ 80 ಜನ ಇದೆ ಸರ್.
9 ಜನ.
ಈಗಲೂ ನಾನು ಇನ್ನೂ ಕೂಡ ಇನ್ನೊಂದು 2 ತಿಂಗಳು ಕಳೆದು ESI PSI ಎಲ್ಲ ಕೊಡಬೇಕು ಸವಲತ್ತುಗಳನ್ನ ಅವ್ರಿಗೆಲ್ಲ ಅಂತ ಹೇಳಿ ಆದಮೇಲೆಲ್ಲ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಸರ್. ನಾನು ಹೊಸದಾದ್ರಿಂದ ಅನುಭವ ಕಮ್ಮಿ ನನಗೆ, ಅನುಭವ ಆಗೋದ್ರಿಂದ.
ಇಲ್ಲ, ನಿಮಗೆ ಇಚ್ಛಾಶಕ್ತಿ ಇದೆಯಲ್ಲ, ಅನುಭವ
ಹೌದು ಸರ್. ನಾನು ಗೂಗ್ಲ್ ಒಳಗೆ ನಿಮ್ಮಂಥ ಚಾನಲ್ ಹಾಕಿದಾಗ ಗೂಗ್ಲ್ ಒಳಗೆ ನೋಡೋದು, ಗೂಗಲಲ್ಲಿ ಮಾಡೋದು. ಹಾಗೂ ನನಗೆ ಇನ್ನೊಂದು ಏನು ಖುಷಿ ಅಂದರೆ ವಿಶ್ವ ಅಪರಲ್ಸ್ ಲಿಮಿಟೆಡ್ನವರು ಕೂಡ ನನಗೆ ಸಾಥ್ ಕೊಟ್ಟಿದ್ದಾರೆ ಸರ್. ಅವ್ರ ಇತ್ತೀಚಿನ ಅವರು ಮಿತಾಲಿ ಮೇಡಮ್ ಅಂತ ಹೇಳಿ, ಅವ್ರನ್ನ ಇವತ್ತು ನಾನು ಅವ್ರು ನೋಡಿಲ್ಲ, ಅವ್ರದ್ದು ಬ್ರದರ್ ಮಾತ್ರ ನಂಗೆ ಪರಿಚಯ.
ಬೇಕೇ ಬೇಕಲ್ಲ.
ಅವ್ರನ್ನ ಸಾಥ್ ಕೊಟ್ಟು ಆ ಕಂಪ್ನಿ ಟೈಅಪ್ ಮಾಡಬೇಕು ಅಂತ ಹೇಳಿ ಅವ್ರದ್ದು ಆಂಧ್ರದಲ್ಲಿ ದೊಡ್ಡ ಯೂನಿಟ್ ಇದೆ, ಇನ್ನು ಬಂಸಂದಲ್ಲಿ ದೊಡ್ಡ ಯೂನಿಟ್ ಇದೆ, ನಮ್ಮದೇ ಮೂರನೇ ಯೂನಿಟು. ಅವ್ರನ್ನ ಕೇಳ್ಕೊಂಡಿದ್ದೀನಿ, ಅವ್ರು ಇನ್ನೂ ನಮ್ಗೆ ಅಪಾಯಿಂಟ್ ಆರ್ಡರ್ ಸಿಕ್ಕಿಲ್ಲ ಸರ್ ಅವ್ರು ಬರಲಿಕ್ಕೆ. ಅವರಿಗೆ ಟೋಟಲ್ ಇಂಡಿಯಾದಲ್ಲಿ ಬೆಸ್ಟ್ ಆಫ್ the women ಅಂತ ಹೇಳಿ ಅವಾರ್ಡ್ ಕೊಟ್ಟಿದ್ದಾರೆ ಸರ್. ನಾನು ಅವ್ರ ಅಭಿಮಾನಿಯಾಗಿದ್ದೀನಿ ಸರ್. ಅವ್ರ ಸಂಸ್ಥೆಯಿಂದ ನನಗೆ ಹೆಲ್ಪ್ ಆಗ್ತಿದೆ ಸರ್. ಈ ರೀತಿ ಹೊಡಿತಾ ಇದ್ದಾರೆ ಅಲ್ಲ ಸರ್.
ಅಲ್ಲ, ಗೈಡ್ಲೈನ್ಸ್ ಬೇಕೇ ಬೇಕಾಗಲ್ಲ ಅಂತ ಇದ್ದೇ ಅಂದರೆ ಗೈಡ್ಲೈನ್ಸ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ, ನಾವೇ ಮಾಡ್ಬೋದು.
ಇವು ಈಗಲೇ ಅವ್ರನ್ನ ಈಗ ಒಂದು ವಿಚಾರಕ್ಕೂ ಅಲ್ಲ ಸರ್, ಅವ್ರನ್ನ ನಾವು ಒಂದು ಇದು ಗಾಡ್ ಫಾದರ್ ಅಂತಾರಲ್ಲ ಸರ್, ಗಾಡ್ ಫಾದರ್ ಆಫ್ ಅಂತ ಹೇಳಿ ನಾವು ತಿಳ್ಕೊಬೇಕಲ್ಲ. ನಮಗೆ ಕೈ ಚಾಚಿ ನಮಗೆ ಅವ್ರಿಗೆ ನಮ್ಮ ಸವಲತ್ತು ಮಾಡ್ತಾ ಇದ್ದಾರಲ್ಲ ಸರ್, ಅವ್ರದ್ದೇ ಆದ ಒಂದು ಬಿಟ್ಟು ಅವರಿಗೆ ಪೂರ್ವವಾದ ಅವರಿಗೆ ಧನ್ಯವಾದಗಳು, ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.